Dear friends, today the Bible says in John 14:16, He shall give you another comforter that he may abide with you forever.
ನನ್ನ ಪ್ರಿಯ ಸ್ನೇಹಿತರೇ, ಈ ದಿನದ ವಾಕ್ಯ ಯೋಹಾನ 14:16ರಲ್ಲಿ ಬರೆದಿರುವಂತೆ, ಆತನು ನಿಮಗೆ ಬೇರೊಬ್ಬ ಸಹಾಯಕನನ್ನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವನು.
Bible says that he is another comforter.
ಸತ್ಯವೇದ ಹೇಳುತ್ತದೆ, ಆತನು ಬೇರೊಬ್ಬ ಸಹಾಯಕನು.
He is not a separate God.
ಆತನು ಬೇರೆ ದೇವರಲ್ಲ.
God the Son, God the Father, God the Holy Spirit are all the same.
ತಂದೆಯಾದ ದೇವರು, ಮಗನಾದ ದೇವರು, ಪವಿತ್ರಾತ್ಮನಾದ ದೇವರು ಎಲ್ಲರೂ ಒಂದೇ.
Who is this comforter?
ಈ ಸಹಾಯಕನು ಯಾರು?
He is God the Holy Spirit.
ಈತನೇ ಪರಿಶುದ್ಧಾತ್ಮನಾದ ದೇವರು.
The Bible says in 1 Corinthians 6:19,
ಸತ್ಯವೇದ 1 ಕೊರಿಂಥ 6:19ರಲ್ಲಿ ಹೀಗೆ ಹೇಳುತ್ತದೆ,
your body is a temple of the Holy Spirit,
ನಿಮ್ಮ ದೇಹವು ಪವಿತ್ರಾತ್ಮನಿಗೆ ಗರ್ಭಗುಡಿಯಾಗಿದೆ.
and Holy Spirit is given to you as a gift.
ನಿಮಗೆ ಪವಿತ್ರಾತ್ಮನು ಉಡುಗೊರೆಯಾಗಿ ಕೊಡಲ್ಪಟ್ಟಿದ್ದಾನೆ.
You're not your own.
ನೀವು ನಿಮ್ಮ ಸ್ವಂತ ಸೊತ್ತಲ್ಲ.
Your body is a temple in which God lives.
ನಿಮ್ಮ ದೇಹವು ದೇವರು ವಾಸಿಸುವ ಗರ್ಭಗುಡಿಯಾಗಿದೆ.
How much comforting it is to listen to this.
ಇದನ್ನು ಕೇಳುವುದು ಎಷ್ಟು ನೆಮ್ಮದಿಯಾಗಿದೆ.
God lives in us.
ದೇವರು ನಮ್ಮಲ್ಲಿ ವಾಸ ಮಾಡುತ್ತಾನೆ.
This is the first comfort He gives.
ಇದು ಆತನು ಕೊಡುವ ಮೊದಲ ನೆಮ್ಮದಿ.
What does He do as He lives in us?
ಆತನು ನಮ್ಮೊಳಗೆ ಇದ್ದು ಏನು ಮಾಡುತ್ತಾನೆ?
Through the Holy Spirit who lives in us, as in Romans 5:5, He pours out His love into our hearts.
ಪವಿತ್ರಾತ್ಮನ ಮೂಲಕವಾಗಿ ರೋಮಾಪುರ 5:5ರಲ್ಲಿ ಬರೆದಿರುವಂತೆ ದೇವರ ಪ್ರೀತಿರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿಯುತ್ತದೆ.
That too abundant love.
ಅದು ಹೇರಳವಾದ ಪ್ರೀತಿ.
Yes, dear friend, with His love, He sits inside us and quiets us with His love.
ಹೌದು ಪ್ರಿಯ ಸ್ನೇಹಿತರೆ, ಆತನ ಪ್ರೀತಿಯೊಂದಿಗೆ ಆತನು ನಮ್ಮೊಳಗೆ ನೆಲೆಗೊಂಡು ನಮ್ಮನ್ನು ಶಾಂತಗೊಳಿಸುತ್ತಾನೆ.
The Holy Spirit sits in our hearts and He quiets us with His love, says Zephaniah 3:17.
ಚೆಫನ್ಯ 3:17ರಲ್ಲಿ ಬರೆದಿರುವಂತೆ ಪವಿತ್ರಾತ್ಮನು ನಮ್ಮ ಹೃದಯದಲ್ಲಿ ಕುಳಿತು ತನ್ನ ಪ್ರೀತಿಯಲ್ಲಿ ಮುಳುಗಿ ಮೌನವಾಗಿಸುವನು
And He also rejoices over us with singing.
ಮತ್ತು ನಿನ್ನಲ್ಲಿ ಆನಂದಿಸಿ ಹರ್ಷಧ್ವನಿಗೈಯುವನು.
What do a mother do to her little child?
ಸಣ್ಣ ಮಗುವಿಗೆ ತಾಯಿಯಾದವಳು ಏನು ಮಾಡುತ್ತಾಳೆ?
She cradles her child and sings out of love for her child.
ತನ್ನ ಮಗುವಿಗಾಗಿ ತೊಟ್ಟಿಲನ್ನು ತೂಗುತ್ತಾ ಪ್ರೀತಿಯಿಂದ ಹಾಡುತ್ತಾಳೆ.
Likewise, the Lord rejoices over us with singing out of great love for us.
ಇದೇ ರೀತಿ ದೇವರು ಕೂಡ ತನ್ನ ಅಪಾರವಾದ ಪ್ರೀತಿಯಿಂದ ನಮ್ಮಲ್ಲಿ ಆನಂದಿಸಿ ಹರ್ಷಧ್ವನಿಗೈಯುವನು.
Yes, the Lord comforts us just like a mother.
ಹೌದು, ದೇವರು ನಮ್ಮನ್ನು ತಾಯಿಯಂತೆ ಸಂತೈಸುವನು.
As in Isaiah 66:13, the Bible says, as a mother comforts her child, so will I comfort you.
ಯೆಶಾಯ 66:13ರಲ್ಲಿ ಬರೆದಿರುವಂತೆ, ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿನ್ನನ್ನು ಸಂತೈಸುವೆನು.
And in 2 Corinthians 1:3, the Bible says, He is a God of all comfort.
ಮತ್ತು 2 ಕೊರಿಂಥ 1:3ರಲ್ಲಿ ಬರೆದಿರುವಂತೆ ಆತನು ಸಕಲ ವಿಧವಾಗಿ ಸಂತೈಸುವ ದೇವರಾಗಿದ್ದಾನೆ.
In verse 4, the Bible says He comforts us in all our affliction.
4ನೇ ವಚನದಲ್ಲಿ ಬರೆದಿರುವಂತೆ ನಮಗೆ ಸಂಭವಿಸುವ ಎಲ್ಲಾ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ.
Even today, may the Lord's comfort come upon you.
ಇಂದು ದೇವರ ಸಂತೈಸುವಿಕೆಯು ನಿಮ್ಮ ಮೇಲೆಯೂ ಬರಲಿ.
Out of His love for you, He does that.
ತನ್ನ ಪ್ರೀತಿಯಿಂದ ಆತನು ಇದನ್ನು ಮಾಡುತ್ತಾನೆ.
When we say, I do not even know how to pray in the midst of my affliction,
ನಮ್ಮ ಎಲ್ಲ ಸಂಕಟಗಳ ಮಧ್ಯೆಯೂ ಹೇಗೆ ಪ್ರಾರ್ಥಿಸುವುದು ಎಂದು ತಿಳಿಯುವುದಿಲ್ಲ ಎಂದು ನಾವನ್ನುವಾಗ
the Holy Spirit who is in you will be praying for you.
ನಿಮ್ಮೊಳಗಿರುವ ಪವಿತ್ರಾತ್ಮನು ನಿಮಗೋಸ್ಕರ ಪ್ರಾರ್ಥಿಸುವನು.
The Bible says in Romans 8:26, He prays for you with groanings.
ರೋಮಾಪುರ 8:26 ಹೇಳುವಂತೆ ಪವಿತ್ರಾತ್ಮನು ತಾನೇ ಮಾತಿಲ್ಲದ ನರಳಾಟದಿಂದ ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ.
Out of so much love for you, He prays for you.
ನಿಮ್ಮಲ್ಲಿರುವ ಅಪಾರವಾದ ಪ್ರೀತಿಯಿಂದ ನಿಮಗೋಸ್ಕರ ಪ್ರಾರ್ಥಿಸುತ್ತಾನೆ.
He helps you in your weakness.
ನಿಮ್ಮ ಬಲಹೀನತೆಯಲ್ಲಿ ಆತನು ಸಹಾಯಕನಾಗುತ್ತಾನೆ.
This is the comfort we have in God.
ಈ ಸಂತೈಸುವಿಕೆ ನಮಗೆ ದೇವರಿಂದ ದೊರಕುತ್ತದೆ.
I have experienced this many times.
ನಾನು ಇದನ್ನು ಬಹಳ ಬಾರಿ ಅನುಭವಿಸಿದ್ದೇನೆ.
I'll be going to the Lord with full of sorrow in my heart.
ಬಹಳ ದುಃಖಿತಳಾಗಿ ದೇವರ ಬಳಿಗೆ ನಾನು ಹೋಗುತ್ತೇನೆ.
But then when the Lord fills me with the Holy Spirit, after my prayer, I will experience a joy in my heart instead of sorrow.
ಆದರೆ ದೇವರು ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಾಗ ಪ್ರಾರ್ಥನೆಯ ತರುವಾಯ ದುಃಖದ ಬದಲಾಗಿ ಆನಂದವು ನನ್ನ ಹೃದಯದಲ್ಲಿ ತುಂಬುತ್ತದೆ.
There will be great rest in my soul.
ನನ್ನ ಆತ್ಮಕ್ಕೆ ದೊಡ್ಡ ವಿಶ್ರಾಂತಿ ದೊರೆಯುತ್ತದೆ.
I would feel that God is in me as a comforter.
ದೇವರು ನನ್ನೊಳಗೆ ಸಂತೈಸುವಾತನಾಗಿ ಇರುವುದನ್ನು ನಾನು ಕಂಡುಕೊಳ್ಳುತ್ತೇನೆ.
That's the comfort God gives us when we pray to God.
ನಾವು ಪ್ರಾರ್ಥಿಸುವಾಗ ದೇವರು ನಮಗೆ ಈ ಸಂತೈಸುವಿಕೆಯನ್ನು ದಯಪಾಲಿಸುತ್ತಾನೆ.
If you have troubles in your life, do not go to a man or a woman for you to get a comfort.
ನಿಮ್ಮ ಜೀವನದಲ್ಲಿ ಯಾವುದಾದರೂ ತೊಂದರೆಗೆ ಒಳಗಾಗಿರುವುದಾದರೆ ಯಾವುದೇ ಪುರುಷನ ಮತ್ತು ಸ್ತ್ರೀಯ ಬಳಿಗೆ ಸಂತೈಸುವಿಕೆಗಾಗಿ ಹೋಗಬೇಡಿರಿ.
Go to God.
ದೇವರ ಬಳಿಗೆ ಹೋಗಿರಿ.
He helps you in your weakness.
ನಿಮ್ಮ ಬಲಹೀನತೆಯಲ್ಲಿ ಆತನು ನಿಮಗೆ ಸಹಾಯ ಮಾಡುವನು.
At one time when I was so depressed, I was praying to God, Lord, somehow fill me with your Holy Spirit.
ಒಮ್ಮೆ ನಾನು ಬಹಳ ದುಃಖಿತಳಾಗಿದ್ದಾಗ ನಾನು ದೇವರಲ್ಲಿ ಬೇಡಿಕೊಂಡೆ, ದೇವರೇ ಹೇಗಾದರೂ ಮಾಡಿ ಪವಿತ್ರಾತ್ಮನಿಂದ ನನ್ನನ್ನು ತುಂಬಿಸು ಎಂದು.
The Lord, in a sweet, still voice said, My child, go to bed, get up in the morning and pray with your husband. I will fill you with my spirit.
ದೇವರು ತನ್ನ ಮಧುರವಾದ ಧ್ವನಿಯಿಂದ ಹೇಳಿದನು, ಈಗ ಮಲಗಲು ಹೋಗು, ಮುಂಜಾನೆ ಎದ್ದು ನಿನ್ನ ಗಂಡನೊಂದಿಗೆ ಪ್ರಾರ್ಥಿಸು, ನನ್ನ ಆತ್ಮನಿಂದ ತುಂಬಿಸುವೆನು ಎಂದು.
Exactly as he said, the Lord the next morning filled both of us, my husband as well as myself, with his spirit, and he gave us different kinds of languages.
ಆತನು ಹೇಳಿದಂತೆಯೇ ಮುಂಜಾನೆ ವೇಳೆ ನನ್ನನ್ನು ಮತ್ತು ನನ್ನ ಗಂಡನನ್ನು ಆತನು ಪವಿತ್ರಾತ್ಮನಿಂದ ತುಂಬಿ ವಿವಿಧ ರೀತಿಯ ಭಾಷೆಗಳಿಂದ ತುಂಬಿಸಿದನು.
In between our prayer, I saw Jesus face to face.
ಪ್ರಾರ್ಥನೆ ಆಗುತ್ತಿರುವಾಗಲೇ ನಾನು ಯೇಸುವನ್ನು ಮುಖಾಮುಖಿಯಾಗಿ ನೋಡಿದೆನು.
I saw him with full of love.
ನಾನು ನೋಡಿದಾಗ ಆತನು ಸಂಪೂರ್ಣ ಪ್ರೀತಿಯಿಂದ ತುಂಬಿದ್ದನು.
I didn't feel that he's a man.
ಆತನು ವ್ಯಕ್ತಿ ಎಂದು ಅನಿಸಲಿಲ್ಲ.
When I looked at him, I could see the love of a mother in his eyes.
ಆತನ ಕಣ್ಣುಗಳಲ್ಲಿ ಒಂದು ತಾಯಿಯ ಪ್ರೀತಿಯನ್ನು ಕಂಡೆನು.
After seeing Jesus, all my depression left me.
ಯೇಸುವನ್ನು ನೋಡಿದ ತರುವಾಯ ನನ್ನ ಖಿನ್ನತೆಯೆಲ್ಲ ಹೊರಟು ಹೋಯಿತು.
God has sent another comforter to comfort us in all our troubles and tribulations.
ನಮ್ಮೆಲ್ಲಾ ತೊಂದರೆಗಳಲ್ಲಿ, ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುವುದಕ್ಕಾಗಿ ದೇವರು ಬೇರೊಬ್ಬ ಸಹಾಯಕನನ್ನು ಕಳುಹಿಸಿದ್ದಾನೆ.
Even today, may the Lord fill your hearts with His love, with His Spirit.
ಇಂದು ದೇವರು ತನ್ನ ಪ್ರೀತಿಯಿಂದ, ತನ್ನ ಆತ್ಮನಿಂದ ನಿಮ್ಮನ್ನು ಕೂಡ ತುಂಬಿಸಲಿ.
Father, let your love flow into their hearts by the power of the Holy Spirit.
ದೇವರೇ, ಪವಿತ್ರಾತ್ಮನ ಮೂಲಕವಾಗಿ ನಿನ್ನ ಪ್ರೀತಿ ರಸವು ಅವರ ಹೃದಯಗಳಲ್ಲಿ ಹರಿಯಲಿ.
Lord, you are the Lord who helps them in their afflictions.
ಅವರ ಎಲ್ಲಾ ಸಂಕಟಗಳಲ್ಲಿಯೂ ನೀನು ಸಹಾಯ ಮಾಡುವಾತನಾಗಿದ್ದಿ.
Help them, O God.
ಸಹಾಯ ಮಾಡು ದೇವರೇ.
Today, let all the agony, the heart pain leave them, O God.
ಇಂದು ಹೃದಯದ ಎಲ್ಲಾ ವೇದನೆಯೂ ದುಃಖವೂ ಹೊರಟು ಹೋಗಲಿ ದೇವರೇ.
They need not go to anyone for comfort.
ಸಂತೈಸುವಿಕೆಗಾಗಿ ಬೇರೆಯವರ ಬಳಿಗೆ ಹೋಗುವುದು ಬೇಡ.
You are their comforter, Lord.
ನೀನೇ ಅವರ ಸಂತೈಸುವ ದೇವರು.
Comfort them with your comforting presence, O God.
ನಿನ್ನ ಸಂತೈಸುವಿಕೆಯಿಂದ ಅವರನ್ನು ಸಂತೈಸು ದೇವರೇ.
Turn all their sorrows into joy.
ಅವರ ದುಃಖವೆಲ್ಲವೂ ಹೋಗಿ ಆನಂದವಾಗಿ ಮಾರ್ಪಡಲಿ.
Sorrow of losing their loved ones.
ತಮ್ಮ ಆಪ್ತರನ್ನು ಕಳೆದುಕೊಂಡಂತಹ ದುಃಖ,
Sorrow of losing their finances.
ಅವರ ಹಣಕಾಸನ್ನು ಕಳೆದುಕೊಂಡ ದುಃಖ,
Father, let every sorrow leave them right now.
ದೇವರೇ, ಎಲ್ಲಾ ದುಃಖವೂ ಅವರನ್ನು ಬಿಟ್ಟು ಹೋಗಲಿ.
Lord, with the comfort that you are giving them, let them get up and comfort others, O God.
ನೀನು ಕೊಡುವ ಸಂತೈಸುವಿಕೆಯಿಂದಾಗಿ ಅವರು ಎದ್ದು ಇತರರನ್ನು ಸಂತೈಸುವಂತಾಗಲಿ.
Let their hearts be overflowing with your love.
ನಿನ್ನ ಪ್ರೀತಿಯಿಂದ ಅವರ ಹೃದಯವು ತುಂಬಿ ತುಳುಕಲಿ.
Rejoice over them with singing, O God.
ಅವರಲ್ಲಿ ಆನಂದಿಸಿ ಹರ್ಷಧ್ವನಿಗೈ ದೇವರೇ.
Quiet them with your love.
ನಿನ್ನ ಪ್ರೀತಿಯಿಂದ ಮೌನವಾಗಿಸು.
Lord, in your presence, let them have fullness of joy.
ನಿನ್ನ ಪ್ರಸನ್ನತೆಯಲ್ಲಿ ಅವರ ಸಂತೋಷವು ಪರಿಪೂರ್ಣವಾಗಲಿ.
Let all the unwanted things in their lives leave in Jesus' name.
ಯೇಸುವಿನ ನಾಮದಲ್ಲಿ ಅವರ ಜೀವಿತದಲ್ಲಿ ಇರುವ ಬೇಡವಾದ ಸಂಗತಿಗಳು ಅವರನ್ನು ಬಿಟ್ಟು ಹೋಗಲಿ.
No more depression.
ಯಾವುದೇ ಖಿನ್ನತೆಗಳು ಬೇಡ.
No more failures in their lives.
ಯಾವುದೇ ಅಸಫಲತೆಗಳು ಅವರ ಜೀವಿತದಲ್ಲಿ ಬೇಡ.
Let them prosper and let them have your presence in full measure, O God.
ಅವರು ಸಮೃದ್ಧಿ ಹೊಂದಲಿ. ಅವರು ಪರಿಪೂರ್ಣವಾಗಿ ನಿನ್ನ ಪ್ರಸನ್ನತೆಯನ್ನು ಅನುಭವಿಸಲಿ.
Thank you for relieving them from all their heartaches.
ಅವರ ಎಲ್ಲ ಹೃದಯದ ವೇದನೆಯಿಂದ ಅವರನ್ನು ಬಿಡುಗಡೆ ಮಾಡುವುದಕ್ಕಾಗಿ ಸ್ತೋತ್ರ ದೇವರೇ.
Thank you for your refreshing spirit that is coming upon them.
ನಿನ್ನ ಉಲ್ಲಾಸಕರ ಆತ್ಮನು ಅವರಲ್ಲಿ ಇಳಿದು ಬರುವುದಕ್ಕಾಗಿ ಸ್ತೋತ್ರ.
In Jesus'
ಯೇಸುವಿನ ನಾಮದಲ್ಲಿ
name. Amen.
Amen.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May the God of all comfort comfort you
ಸಕಲ ವಿಧವಾಗಿ ಸಂತೈಸುವ ದೇವರು ನಿಮ್ಮನ್ನು ಸಂತೈಸಲಿ.
and enable you to comfort others.
ಇದರಿಂದ ನೀವು ಇತರರನ್ನು ಸಂತೈಸುವಂತೆ ಮಾಡಲಿ.
Come, dear friends.
ಬನ್ನಿ ಸ್ನೇಹಿತರೆ,
Come forward and give your time to God.
ಮುಂದೆ ಬಂದು ನಿಮ್ಮ ಸಮಯವನ್ನು ದೇವರಿಗೆ ಕೊಡಿರಿ.
With all the comfort you have from God, come forward to comfort others.
ದೇವರಿಂದ ನೀವು ಪಡೆದ ಸಂತೈಸುವಿಕೆಯಿಂದ ಇತರರನ್ನು ಸಂತೈಸಲು ಮುಂದೆ ಬನ್ನಿರಿ.
As you come into the ministry of Jesus Calls,
ಏಸು ಕರೆಯುತ್ತಾನೆ ಸೇವೆಗೆ ನೀವು ಬರುವುದಾದರೆ
We will be giving you training to help others, to pray for others.
ಇತರರಿಗೆ ಸಹಾಯ ಮಾಡುವುದಕ್ಕೆ, ಪ್ರಾರ್ಥಿಸುವುದಕ್ಕೆ ತರಬೇತಿ ನೀಡುತ್ತೇವೆ.
Enroll yourself in the Prayer Academy.
ಪ್ರಾರ್ಥನಾ ಅಕಾಡೆಮಿಗೆ ನಿಮ್ಮ ಹೆಸರನ್ನು ದಾಖಲಿಸಿಕೊಳ್ಳಿ.
We will be training you in that mission.
ಆ ಸೇವೆಗಾಗಿ ನಿಮ್ಮನ್ನು ತರಬೇತಿಗೊಳಿಸುತ್ತೇವೆ.
May God use you mightily.
ದೇವರು ನಿಮ್ಮನ್ನು ಬಲವಾಗಿ ಉಪಯೋಗಿಸಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.